ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕೇಳಿ ಮನಸ್ಸು ಹಗುರವಾಯಿತು ನಾ ಹೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕೇಳಿ ಮೈ ಪುಳಕವಾಯಿತು ನಿಮಗೆ ಹೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕಂಡು ಮೈ ಪುಳಕವಾಯಿತು ಹೇಳಿ. ಮೈ ಪುಳಕವಾಯಿತು ಹೇಳಿ. ಹಾರೋ ಹಕ್ಕಿಗಳೇ ನನಗೂ ಹಾರುವ ಆಸೆ ಇರುವುದು ಕೇಳಿ. ಹಾರೋ ಹಕ್ಕಿಗಳೇ ನನಗೂ ಹಾರುವ ಆಸೆ ಇರುವುದು ಕೇಳಿ. ಮನಸ್ಸು ಹಗುರಾಯಿತು ನನ್ನ ಆಸೆಯ ನಿಮಗೆ ಹೇಳಿ. ಹಕ್ಕಿಗಳೇ ನನಗೂ ಹಾರುವ ಆಸೆ ಇರುವುದು ಕೇಳಿ. ಹಾರೋ ಹಕ್ಕಿಗಳೇ ನನಗೆ ಹಾರುವ ಆಸೆ ಇರುವುದು ಕೇಳಿ. ಈ ಆಸೆ ಹೇಳಿ ಮನಸ್ಸು ಹಗುರಾಯಿತು ನಿಮಗೂ ಹೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕೇಳಿ ಮನಸ್ಸು ಹಗುರವಾಯಿತು ನಾ ಹೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕೇಳಿ ಮೈ ಪುಳಕವಾಯಿತು ನಿಮಗೆ ಹೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕಂಡು ಮೈ ಪುಳಕವಾಯಿತು ಹೇಳಿ. ಮೈ ಪುಳಕವಾಯಿತು ಹೇಳಿ. ನೀರಿನೊಳಗೆ ಮುಳುಗಿ ಏಳುವ ಮೀನ ಮರಿಗಳೇ ಕೇಳಿ.
ನೀರಿನೊಳಗೆ ಮುಳುಗಿ ಏಳುವ ಮೀನ ಮರಿಗಳೇ ಕೇಳಿ, ಮುಳುಗಿ ಏಳುವ ಜೀವನದಲ್ಲಿ ಅಭ್ಯಾಸವಾಗಿದೆ ನೀವು ತಿಳಿರಿ. ಮುಳುಗಿ ಏಳುವ ಜೀವನದಲ್ಲಿ ಅಭ್ಯಾಸವಾಗಿದೆ ನೀವು ತಿಳಿರಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕೇಳಿ ಮನಸ್ಸು ಹಗುರವಾಯಿತು ನಾ ಹೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕೇಳಿ ಮೈ ಪುಳಕವಾಯಿತು ನಿಮಗೆ ಹೇಳಿ. ಹಸಿರು ಜೀವಿಗಳೇ ನಿಮ್ಮ ಕಂಡು ಮೈ ಪುಳಕವಾಯಿತು ಕೇಳಿ. ಹಕ್ಕಿ ಪಿಕ್ಕಿಗಳ ಕೂಗ ಕಂಡು ಮೈ ಪುಳಕವಾಯಿತು ಹೇಳಿ. ಮೈ ಪುಳಕವಾಯಿತು ಹೇಳಿ.